Hi hello friends, ಎಲ್ರಿಗೂ ನಮಸ್ಕಾರ. Welcome to Sumangala Bhat Savi Savi kitchen. ನಾನು ಸುಮಂಗಲಾ ಭಟ್. ಈ ದಿನದ ವಿಡಿಯೋದಲ್ಲಿ ಹಾಗಲಕಾಯಿ ಸಾಸಿವೆ ಅಂದರೆ ಗೊಜ್ಜು ರೆಸಿಪಿನ ತಂದಿದ್ದೀನಿ. ಹಾಗಲಕಾಯಿ ಅಂದ್ರೇ ಕೆಲವರಿಗೆ ಇಷ್ಟ ಆಗಲ್ಲ, ಯಾಕೆಂದರೆ ಅದರಲ್ಲಿರುವ ಕಹಿಯಾದ ಗುಣ. ಆದರೆ ನೀವು ಈ ರೀತಿ ಸಾಸಿವೆ ಮಾಡಿದರೆ ಮಕ್ಕಳಿಂದ ಹಿಡಿದು ಎಲ್ಲರೂ ಬಾಯಿ ಚಪ್ಪರಿಸಿ ಊಟ ಮಾಡ್ತೀರಾ. ಇದರಲ್ಲಿ ಸ್ವಲ್ಪನೂ ಕಹಿ ಅಂಶ ಬರೋದಿಲ್ಲ. ಈ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್: ಒಂದು ಹಾಗಲಕಾಯಿ ತಗೊಳ್ಳಿ, ದೊಡ್ಡ ಸೈಜ್ ಆದರೆ ಒಂದು ಸಾಕು, ಅದೇ ಸಣ್ಣ ಸೈಜ್ ಆದರೆ ಒಂದೆರಡು ತಗೊಳ್ಳಿ. ಇದನ್ನು ಸಣ್ಣಗೆ ಹೆಚ್ಚಿ ಇಟ್ಕೊಳ್ಳಿ. ಹಾಗೆ ಅರ್ಧ ಕಪ್ ತೆಂಗಿನ ತುರಿ ತಗೊಳ್ಳಿ, ಐದು ಆರು ಹಸಿ ಮೆಣಸು, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ. ನಾನಿಲ್ಲೇ ಐದಾರು ತೊಗೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಉಪ್ಪು ತಗೊಳ್ಳಿ ರುಚಿಗೆ ತಕ್ಕಷ್ಟು. ಹುಣಸೆಹಣ್ಣು ಸ್ವಲ್ಪ ತಗೊಳ್ಳಿ, ಅರಿಶಿನ ಕಾಲು ಟೀ ಸ್ಪೂನು, ಒಂದು ದೊಡ್ಡ ಸ್ಪೂನಲ್ಲಿ ಬೆಲ್ಲ ತಗೊಳ್ಳಿ. ಇದಕ್ಕೆ ಸ್ವಲ್ಪ ಜಾಸ್ತಿ ಬೆಲ್ಲ ಬೇಕಾಗುತ್ತೆ. ನೋಡಿ, ಈ ವಾಟಿಲಿ ನಾನು ತೊಗೊಂಡಿದ್ದೀನಿ, ಮುಕ್ಕಾಲು ಕಪ್ ಇದೆ. ನೀವು ಡಬ್ಬಿ ಬೆಲ್ಲದ ಬದಲಿಗೆ ಪೆಂಟೆ ಬೆಲ್ಲನೂ ತೊಗೊಳ್ಬೋದು. ಅದನ್ನು ಸಹ ಈ ಸಣ್ಣ ಕಪ್ಪಲ್ಲಿ ಒಂದು ಕಪ್ ತಗೊಳ್ಳಿ. ಅಂದರೆ ದೊಡ್ಡ ಚಮಚದಲ್ಲಿ ಒಂದು ಸ್ಪೂನ್ ತೊಗೊಂಡ್ರೆ ಸಾಕು. ಹಾಗೆಯೇ ಸ್ವಲ್ಪ ಎಣ್ಣೆ. ಇಷ್ಟು ಸಾಮಗ್ರಿಗಳನ್ನು ನೀವು ಜೋಡಿಸಿಟ್ಕೊಂಡ್ರೆ ಬೇಗ ಸಾಸಿವೆಯನ್ನು ಮಾಡ್ಕೊಳ್ಬೋದು. ಹಾಗಲಕಾಯನ್ನು ಈ ರೀತಿ ಸಣ್ಣಗೆ ಹೆಚ್ಚಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಅದನ್ನು ಸರಿ ಮಿಕ್ಸ್ ಮಾಡಿ ಹಾಗೇನೆ ಒಂದು ಹದಿನೈದು ನಿಮಿಷ ಹಾಗೇನೆ ಇಟ್ಕೊಳ್ಳಿ. ಅದರದ್ದು ರಸ ಬಿಡಬೇಕು. ಸ್ಟವ್ ಮೇಲೆ ಒಂದು ಒಗ್ಗರಣೆ ಸೌಟನ್ನಿಟ್ಟು ಸ್ಟವ್ ಆನ್ ಮಾಡ್ಕೊಳ್ಳಿ. ಎರಡು ಟೀ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಮಧ್ಯದಲ್ಲಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಹಸಿಮೆಣಸನ್ನು ಇದಕ್ಕೆ ಹಾಕ್ಕೊಳ್ಳಿ. ಹಸಿಮೆಣಸನ್ನು ಮಧ್ಯದಲ್ಲಿ ಕಟ್ ಮಾಡಿಯೇ ಹಾಕಬೇಕು, ಇಲ್ಲಾಂದರೆ ಅದು ಸಿಡಿಯುತ್ತೆ. ಹಸಿಮೆಣಸನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಳ್ಳಿ, ಅದ್ರ ಘಾಟೆಲ್ಲ ಹೋಗೋ ಹಾಗೆ ಹುರ್ಕೊಳ್ಳಿ. ಇಲ್ಲಿ ಒಂದು ಟಿಪ್ ಹೇಳ್ತೀನಿ, ಹಸಿಮೆಣಸನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಘಾಟು ಹೋಗೋ ಹಾಗೆ ಹುರ್ಕೊಂಡ್ರೆ ಅದು ಹೆಚ್ಚು ಖಾರ ಅನಿಸೋದಿಲ್ಲ, ಹಾಗೆಯೇ ಹೊಟ್ಟೆ ಉರಿ ಸಹ ಬರೋದಿಲ್ಲ, ಹೆಲ್ತಿಗೆ ತುಂಬಾ ಒಳ್ಳೆಯದು. ನಾನಿಲ್ಲಿ ಒಂದೆರಡು ನಿಮಿಷ ಚೆನ್ನಾಗಿ ಹುರ್ಕೊಂಡಿದ್ದೀನಿ, ಈಗ ಹುರಿತಾ ಬರ್ತಾ ಇದೆ. ಈಗ ಇದಕ್ಕೆ ಒಂದು ನಾಲ್ಕು ಇದು ಸೂಜಿ ಮೆಣಸು ಹಾಕ್ತಾ ಇದ್ದೀನಿ. ನಿಮ್ಮಲ್ಲಿ ಇದ್ದರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಈಗ ಇದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ಳಿ. ತೆಂಗಿನ ತುರಿ, ನೆನೆಸಿಟ್ಟ ಹುಣಸೆ ಹಣ್ಣು, ಹಾಗೇನೆ ಅರಿಶಿನ ಪುಡಿಯನ್ನು ಹಾಕ್ಕೊಳ್ಳಿ. ಈಗ ಇದನ್ನು ನುಣ್ಣಗೆ ರುಬ್ಕೊಳ್ಳಿ. ಈ ರೀತಿ ನುಣ್ಣಗೆ ರುಬ್ಕೊಳ್ಬೇಕು. ಸ್ಟೋವ್ ಮೇಲೆ ಒಂದು ದಪ್ಪ ತಳದ ಪ್ಯಾನ್ ಇಟ್ಕೊಳ್ಳಿ. ಎರಡು ಟೀ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಸಾಸಿವೆ ಕಾಳು ಹಾಕ್ಕೊಳ್ಳಿ. ಸಣ್ಣಗೆ ಹೆಚ್ಚಿ ಉಪ್ಪು ಹಾಕಿ ಇಟ್ಕೊಂಡು ಹಾಗಲಕಾಯನ್ನು ಈಗ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಅದರ ರಸನೆಲ್ಲ ಹಿಂಡಿ ತೆಗಿಬೇಕು. ಹಾಗಲಕಾಯನ್ನೆಲ್ಲ ಹಿಂಡಿ ಅದರ ರಸನೆಲ್ಲ ತೆಗೆದು ಹಿಂಡಿದ ಹೋಳನ್ನೆಲ್ಲ ಒಂದು ಕಡೆಗೆ ಇಟ್ಕೊಳ್ಳಿ. ಆ ರಸ ಮಾತ್ರ ಚೆಲ್ಲಬೇಡಿ, ಅದರಲ್ಲಿ ಔಷಧಿ ಇರುತ್ತೆ.
ನೋಡಿ, ಈ ರೀತಿ ಗಟ್ಟಿ ಹಿಂಡ್ಕೊಳ್ಬೇಕು. ನೋಡಿ, ಇದರಲ್ಲಿ ರಸ ಬೀಳ್ತಾ ಇದೆ. ಈ ರಸನ ಚೆಲ್ಲಬೇಡಿ. ಹಾಗಲಕಾಯಿಯನ್ನು ಹುರಿಯುವಾಗ ಈ ರಸನ ಅದಕ್ಕೆ ಸೇರಿಸ್ಕೊಳ್ಬೇಕು, ಅದಕ್ಕಾಗಿ ಇದನ್ನು ಚೆಲ್ಲಬೇಡಿ. ಈಗ ಎಣ್ಣೆಗೆ ಹಿಂಡಿದ ಹಾಗಲಕಾಯಿಯನ್ನು ಹಾಕ್ಕೊಳ್ಳಿ. ಈಗ ನಾವು ಇಟ್ಕೊಂಡಿರೋ ರಸನ ಹಾಕಬೇಕು ಇದಕ್ಕೆ. ನೋಡಿ, ಈ ರೀತಿ ರಸ ಹಾಕಿದರೆ ಅದು ಕಹಿ ಆಗೋದಿಲ್ಲ, ಎಣ್ಣೆಯಲ್ಲಿ ಹುರಿದು ಬರುತ್ತೆ. ಈ ರಸದಲ್ಲಿ ತುಂಬ ಔಷಧೀಯ ಗುಣಗಳಿದೆ. ಈಗ ಹಾಗಲಕಾಯಿ ಸ್ವಲ್ಪ ಬಾಡ್ತಾ ಬಂದಿದೆ. ಈಗ ಸ್ವಲ್ಪ ಮೀಡಿಯಂ ಫ್ಲೇಮ್ ಮಾಡಿಕೊಂಡು ಹುರಿಲಿಕ್ಕೆ ಶುರು ಮಾಡಿ. ಈಗ ಇದನ್ನು ಲೋ ಫ್ಲೇಮ್ನಲ್ಲಿ ಕೈ ಬಿಡದೆ ಹುರಿತಾ ಇರಬೇಕು. ಸ್ವಲ್ಪ ಹೊತ್ತು ಲೋ ಫ್ಲೇಮ್ನಲ್ಲಿ ಹುರಿದಾದ್ಮೇಲೆ ಮೀಡಿಯಂ ಫ್ಲೇಮ್ ಮಾಡಿಕೊಂಡು ಒಂದು ಎರಡು ಮೂರು ನಿಮಿಷ ಹುರ್ಕೊಳ್ಳಿ. ಈಗ ಅದು ಬ್ರೌನ್ ಕಲರಿಗೆ ತಿರುಗಲಿಕ್ಕೆ ಶುರುವಾಗುತ್ತೆ. ಆಗ ಮತ್ತೆ ಲೋ ಫ್ಲೇಮ್ ಮಾಡ್ಕೊಳ್ಬೇಕು. ಇದನ್ನು ಹತ್ತು ನಿಮಿಷನಾದರೂ ಕೈ ಬಿಡದೆ ಹುರ್ಕೊಳ್ಬೇಕಾಗುತ್ತೆ. ನೋಡಿ, ಬ್ರೌನ್ ಕಲರಿಗೆ ತಿರುಗ್ತಾ ಇದೆ. ಈಗ ಲೋ ಫ್ಲೇಮ್ ಮಾಡಿಕೊಂಡು ಹುರ್ಕೊಳ್ಳಿ. ನೋಡಿ, ಸಾಸಿವೆ ಕಾಳು ಚಟಪಟ ಅಂತ ಸಿಡಿತಾ ಇದೆ. ಎಲ್ಲ ಸಾಸಿವೆ ಕಾಳುನು ಚಟಪಟ ಅಂತ ಸಿಡಿದ ಮೇಲೇ ಫ್ಲೇಮನ್ನು ಆಫ್ ಮಾಡಬೇಕು. ಹಾಗಲಕಾಯಿ ಹುರಿದಿದ್ದು ಪರಿಮಳ ಬರಲಿಕ್ಕೆ ಶುರುವಾಗಿದೆ. ನೋಡಿ, ಇದು ಚಟ ಚಟ ಆಗ್ತಾ ಇದೆ, ಬ್ರೌನ್ ಕಲರ್ಗೆ ತಿರುಗಿದೆ. ನೋಡಿ, ಈ ರೀತಿ ಬ್ರೌನ್ ಕಲರ್ಗೆ ತಿರುಗಬೇಕು ಪೂರ್ತಿ. ಈ ರೀತಿ ಚೆನ್ನಾಗಿ ಹುರಿದು ಬರಬೇಕು. ಈ ರೀತಿ ಹುರಿದು ಬರಲಿಲ್ಲ ಅಂದರೆ ಸಾಸಿವೆ ಚೆನ್ನಾಗಿ ಆಗೋದಿಲ್ಲ. ಮಸಾಲೆ ಹಾಕ್ಕೊಳ್ಳೋಣ. ಈಗ ಮಿಕ್ಸರ್ ಜಾರಿಗೆ ನೀರು ಹಾಕ್ಕೊಂಡು ಅದಕ್ಕೆ ಸೇರಿಸ್ಕೊಳ್ಳಿ. ಇದು ಚೆನ್ನಾಗಿ ಬೇಯಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇಲ್ಲಿ ಒಂದು ಟೀ ಸ್ಪೂನ್ ನಾನು ಉಪ್ಪು ಸೇರಿಸ್ತಾ ಇದ್ದೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಸೇರಿಸ್ಕೊಳ್ಳಿ ನೀವು. ಇದಕ್ಕೆ ಮೂರು ಟೀ ಸ್ಪೂನ್ ಬೆಲ್ಲ ನಾನು ಸೇರಿಸ್ತಾ ಇದ್ದೀನಿ. ನೀವು ಸಹ ಸ್ವಲ್ಪ ಜಾಸ್ತಿನೇ ಬೆಲ್ಲ ಸೇರಿಸ್ಕೊಳ್ಬೇಕು, ಏಕೆಂದರೆ ಬೆಲ್ಲ ಹಾಕಲಿಲ್ಲ ಅಂದರೆ ಇದು ಟೇಸ್ಟ್ ಬರೋದಿಲ್ಲ. ಎರಡು ಅಥವಾ ಮೂರು ಟೀ ಸ್ಪೂನ್ ಬೆಲ್ಲ ಬೇಕಾಗುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಐದು ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಹೋಳೆಲ್ಲ ಚೆನ್ನಾಗಿ ಬೇಯಬೇಕು. ಸ್ವಲ್ಪ ಆರೋ ತನಕ ಇದನ್ನು ಕುದಿಸ್ಬೇಕು. ಇದನ್ನು ಮುಚ್ಚಿ ಐದು ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸ್ಕೊಳ್ಳಿ. ಇದು ಈಗ ಆರ್ತಾ ಬಂದಿದೆ, ಚೆನ್ನಾಗಿ ಬೆಂದಿದೆ. ನೋಡಿ, ನೀರೆಲ್ಲ ಆರ್ತಾ ಬಂದಿದೆ, ದಪ್ಪ ಆಗಿದೆ, ಆ ಕಡೆ ಈ ಕಡೆ ಸಿಡಿತಾ ಇದೆ ಕುದಿಯುವಾಗ. ನೋಡಿ, ಕುದ್ದು ಕುದ್ದು ಇಷ್ಟು ಕಡಿಮೆ ಆಗಿದೆ. ಇಷ್ಟು ಕಡಿಮೆ ಆಗಬೇಕು, ಆಗಲೇ ಇದು ಆಗಿದೆ ಅಂತ. ಈಗ ಇದ್ರದ್ದು ಫ್ಲೇಮ್ ಆಫ್ ಮಾಡೋಣ. ಈಗ ಇದು ತಣ್ಣಗಾಗಬೇಕು. ತಣ್ಣಗಾದ ಮೇಲೇ ಮೊಸರು ಹಾಕೋದು. ಈಗ ಇದನ್ನು ತಣ್ಣಗಾಗಲಿಕ್ಕೆ ಬಿಡೋಣ. ಈಗ ನೋಡಿ, ಇದು ಪೂರ್ತಿ ತಣ್ಣಗಾಗಿದೆ. ಈಗ ಇದಕ್ಕೆ ಮೊಸರು ಹಾಕಬೇಕು. ಇದಕ್ಕೆ ಒಂದು ಬೌಲ್ ಮೊಸರು ಹಾಕ್ಕೊಳ್ಳಿ. ಇಷ್ಟು ಮೊಸರು ಬೇಕಾಗುತ್ತೆ ಇದಕ್ಕೆ. ಈಗ ಈ ರೀತಿ ಮೊಸರನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಒಗ್ಗರಣೆ ಏನು ಬೇಕಾಗೋದಿಲ್ಲ, ಸರ್ವ್ ಮಾಡಲಿಕ್ಕೆ ಸಾಸಿವೆ ರೆಡಿಯಾಗಿದೆ. ಒಮ್ಮೆ ಇದನ್ನು ನೋಡಿಕೊಂಡು ನೀವು ಮಾಡಿದರೆ ಮತ್ತೆ ಮತ್ತೆ ಇದನ್ನು ಮಾಡ್ತಾ ಇರ್ತೀರಾ, ಅಷ್ಟು ಟೇಸ್ಟಿಯಾಗಿರುತ್ತೆ. ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Thank you so much. Bye bye.